ಬೆಂಗಳೂರಲ್ಲಿ ಕನಸಿನ ಸೈಟ್ ಖರೀದಿ ಮಾಡೋ ಮುನ್ನ ಹುಷಾರಾಗಿರಿ. ಸೈಟ್ ಹೆಸರಲ್ಲಿ ಲಕ್ಷಾಂತರ ರೂಪಾಯಿ ಮೊಂಡ ಮೋಚ್ತಾರೆ, ಹುಷಾರ್. ದಂಪತಿಗೆ ಸೈಟ್ ಆಸೆ ತೋರಿಸಿ ಲಕ್ಷ ಲಕ್ಷ ಪೀಕಿ ಎಸ್ಕೇಪ್ ಆದ ಗ್ಯಾಂಗ್. ಬೆಂಗಳೂರಿನ ಚೇತನ ಅಂಡ್ ಪ್ರಕಾಶ್ ದಂಪತಿಗೆ ಎರಡೂವರೆ ಲಕ್ಷ ರೂಪಾಯಿ ವಂಚನೆ. ನಿವೇಶನ ನೆಪದಲ್ಲಿ ಉಮಾನಂದ ಹಾಗೂ ಟೀಮ್ನಿಂದ ಲಕ್ಷ ಲಕ್ಷ ದೋಖ. ನಾಗರಬಾವಿ ಬಳಿ ತನ್ನದೇ ಆಫೀಸ್ ಮಾಡಿಕೊಂಡಿದ್ದಂತಹ Umananda S R S promoters ಹೆಸರಲ್ಲಿ ಯೂಟ್ಯೂಬ್ ಚಾನೆಲ್ ನಲ್ಲಿ ಆಫರ್, ಯೂಟ್ಯೂಬ್ ಚಾನೆಲ್ ನಲ್ಲಿ ಜಾಗ ಕೊಡಿಸೋದಾಗಿ ದೊಡ್ಡದಾಗಿ ಹೇಳಿಕೆ. ಯೂಟ್ಯೂಬ್ ಚಾನೆಲ್ ಆಫರ್ ನೋಡಿ ಸೈಟ್ ಖರೀದಿಗೆ ಬಂದ ದಂಪತಿ ವಂಚಕ ಉಮಾನಂದ ಭೇಟಿ ಮಾಡಿದ ಚೇತನ ಹಾಗೂ ಪ್ರಕಾಶ್ ದಂಪತಿ. ನೆಲಮಂಗಲದ ಶ್ರೀ ರಿದ್ದಿ ಸಿದ್ದಿ ಲೇಔಟ್ ನಲ್ಲಿ ನಿವೇಶನ ಕೊಡಿಸುವ ಆಫರ್. ಶ್ರೀ ರಿದ್ದಿ ಸಿದ್ದಿ ಲೇಔಟ್ ನಲ್ಲಿ ಆರ್ನೂರು ಅಡಿ ಜಾಗ ಕೊಡಿಸ್ತೇನೆ ಎಂದಿದ್ದ ಭೂಪ ತನ್ನದೇ ಕಾರ್ನಲ್ಲಿ ಸೈಟ್ ಬಳಿ ಕರ್ಕೊಂಡು ಹೋಗಿ ನಂಬಿಸಿರುವಂತಹ ಉಮಾನಂದ. ಸೈಟ್ ಆಸೆಗೆ ಐವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದ ಚೇತನ ಹಾಗೂ ಪ್ರಕಾಶ್ ಬಳಿಕ ಉಮಾನಂದಾಗೆ ಎರಡು ಲಕ್ಷ ರೂಪಾಯಿ ಚೆಕ್ ನೀಡಿದ ದಂಪತಿ. ಹಲವು ದಿನಗಳು ಕಳೆದ್ರು ದಂಪತಿಗೆ ಸೈಟ್ ರಿಜಿಸ್ಟ್ರೇಷನ್ ಆಗ್ಲೇ ಇಲ್ಲ. ಇತ್ತ ಹೇಳ್ದೆ ಕೇಳ್ದೆ ಆಫೀಸ್ ಕ್ಲೋಸ್ ಮಾಡಿ ಎಸ್ಕೇಪ್ ಆಗಿದ್ದ ಉಮಾನಂದ್ ಸೈಟ್ ಆಸೆಗೆ ಲಕ್ಷ ಲಕ್ಷ ಕಳ್ಕೊಂಡು ದಿಕ್ಕೇ ತೋಚದಂತ ಚೇತನ ದಂಪತಿ ಕೊನೆಗೆ ಮದನಾಯಕನಹಳ್ಳಿ ಠಾಣೆಗೆ ವಂಚನೆಗೊಳಗಾದ ಚೇತನ ದೂರು ದೂರು ದಾಖಲಾಗಿ ತಿಂಗಳಾದ್ರೂ ಆರೋಪಿ ಉಮಾನಂದ ಗೌರಿ ಪತ್ತೆನೇ ಇಲ್ಲ. ಪೊಲೀಸ್ ಠಾಣೆಗೆ ಅಲ್ದು ಅಲ್ದು ಸಾಕಾಗಿ ನ್ಯಾಯಕ್ಕಾಗಿ ಆಗ್ರಹಿಸುತ್ತಿರುವ ದಂಪತಿ ಮಾರ್ಕೆಟಿಂಗ್ ಆಡ್ ನೋಡಿ ಸೈಟ್ ಖರೀದಿ ಮಾಡೋ ಮುನ್ನ ಹುಷಾರಾಗಿರಿ. ನೋಡಿದ್ರಲ್ಲ, ಸೈಟ್ ಖರೀದಿ ಮಾಡಿರುವಂತಹ ಉಮಾನಂದ ಅಂದ್ರೆ ಸೈಟ್ ಕೊಡ್ಸಿರುವಂತಹ ಉಮಾನಂದ್, ಹಾಗೇನೆ ಇಲ್ಲಿ ವಂಚನೆಗೆ ಒಳಗಾಗಿದ್ದು ಬೆಂಗಳೂರಿನ ಚೇತನ ಹಾಗೂ ಪ್ರಕಾಶ್ ದಂಪತಿ. ಎರಡೂವರೆ ಲಕ್ಷ ರೂಪಾಯಿ ಕೊಟ್ಬಿಟ್ಟು ಡೌನ್ ಪೇಮೆಂಟ್ ಮಾಡಿ ನಾವು ನಿಮಗೆ ಸೈಟ್ ಅನ್ನ ಕೊಡಿಸ್ತೀವಿ ಅಂತ. ನೋಡಿ ಅಲ್ಲಿ ಅವರು ತಗೊಂಡಿರುವಂತಹದ್ದು ಆರೋಪಿಗಳು. ನೋಡಿ ಇಲ್ಲಿ ಆರೋಪಿ ಯಾರದು, ಉಮಾನಂದ್ ಹಾಗೆ ಗೌರಿ ಆರೋಪಿಗಳು. ಸೊ ಇವರಿಬ್ರು ಕೂಡ ದಂಪತಿಗಳೇ ನೋಡಿ. ಆ ಚೇತನ ಅಂಡ್ ಪ್ರಕಾಶ್ ದಂಪತಿಗೆ ಇವರಿಬ್ರೇ. ಸೊ ಇವರಿದಾರಲ್ಲ ಸೈಡಲ್ಲಿ ಅವರೇ, ಅವರಿಗೆ ವಂಚನೆ ಆಗಿರೋದು, ಮೋಸ ಆಗಿರೋದು. ಸೊ ಎಫ್ ಐ ಆರ್ ಕೂಡ ಆಗಿದೆ. I P C eighteen sixty U under S four twenty ಇದರಲ್ಲಿ ಎಫ್ ಐ ಆರ್ ಆಗಿದೆ. ಸೊ ಎಫ್ ಐ ಆರ್ ಕೂಡ ದಾಖಲಾಗಿದೆ. ಯಾವ ತರ ವಂಚನೆ ಮಾಡಿದರೆ, ಹೇಗ್ ಮಾಡಿದರೆ ಏನು ಅಂತ. ಡೌನ್ ಪೇಮೆಂಟ್ ಐವತ್ತು ಸಾವಿರ ಮಾಡೋದು, ಎರಡೂವರೆ ಲಕ್ಷ ನಾವು ಕೊಟ್ಬಿಟ್ಟೆ ನಿಮಗೆಲ್ಲ ನಾವು ಸೈಟ್ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಚಾನಲ್ ಅಲ್ಲಿ ಆಡ್ ಅನ್ನ ಹಾಕಿದ್ರು. ಎಸ್ ಆರ್ ಎಸ್ ಪ್ರಮೋಟರ್ಸ್ ಹೆಸರಲ್ಲಿ ಯೂಟ್ಯೂಬ್ ಚಾನಲ್ ನಲ್ಲಿ ಆಡ್ ಅನ್ನ ಹಾಕಿದ್ರು, ಆಫರ್ ಅನ್ನ ಕೊಟ್ಟಿದ್ರು, ಜಾಗ ಕೊಡಿಸೋದಾಗಿ ಹೇಳಿ ಈಗ ಮುನ್ನಾ ಮೋಚಿದ್ದಾರೆ. ಸೊ ಸಿಕ್ಕಾಪಟ್ಟೆ ಇವರಿಗೆ ವಂಚನೆಯನ್ನ ಮಾಡಿದ್ದಾರೆ. ಪಾಪ ಇವ್ರು ಹೋಗಿ ನಮಗ್ ವಂಚನೆ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟರು ಕೂಡ ಇತ್ತ ಯಾವುದೇ ತರದ ಏನು ಆಕ್ಷನ್ ಇಲ್ಲ, ಏನು ಇಲ್ಲ. ಇವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ದು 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 ಸಾಕಾಗಿದೆ. ದುಡ್ಡು ಕಳ್ಕೊಳೋದಲ್ದೆ, ಜಾಗದಾಸೆ ಬಿಡೋದಲ್ದೆ ಈ ತರ ವಂಚನೆ ಕೂಡ ಮಾಡಿದ್ದಾರೆ. ನೋಡಿ, ನೀವು ಏನಾದ್ರೂ ಸೈಟ್ ತಗೊಬೇಕು, ನಮ್ಗೆ ಯಾವ್ದೋ ಆ್ಯಡ್ ಇದೆ, ಯೂಟ್ಯೂಬರ್ಸ್ ಯೂಟ್ಯೂಬಲ್ಲಿ ಬರುತ್ತೆ, ಯೂಟ್ಯೂಬರ್ಸ್ ಹೇಳ್ತಾರೆ ಅಂದ್ರೆ ನಿಮಗೂ ಕೂಡ ಮೂರ್ನಾಮ ಹಾಕೊಳೋದೇ ಗತಿ, ಇಲ್ಲ ಆಗಿರೋದು ಅದೇ ಹಣೆ ಬರ. ಸೊ ವಂಚಕ ಉಮಾನಂದನ್ನ ಇವ್ರು ಹೋಗಿ ಭೇಟಿಯನ್ನ ಮಾಡ್ತಾರೆ. ಎಸ್ ಆರ್ ಎಸ್ ಪ್ರಮೋಟರ್ಸ್ ಹೆಸರಲ್ಲಿ ಯೂಟ್ಯೂಬ್ ಚಾನಲ್ ಅಲ್ಲಿ ಒಂದು ಬರುತ್ತೆ, ನಾವು ಸೈಟ್ ಕೊಡಿಸ್ತೀವಿ, ಎರಡೂವರೆ ಲಕ್ಷಕ್ಕೆ ನೀವು ನಿಮ್ಮ ಜಾಗವನ್ನ ಖರೀದಿಸಿ, ಅಲ್ಲ ಜಾಗವನ್ನ ಖರೀದಿಸಿ ನಿಮ್ಮ ಜಾಗವನ್ನಾಗಿ ಮಾಡಬಹುದು ಅನ್ನುವಂತಹದ್ದು ಒಂದು ಆ್ಯಡ್ ಬರುತ್ತೆ. ಸೊ ಆ ಆ್ಯಡ್ ನೋಡಿ, ಓ ಎರಡೂವರೆ ಲಕ್ಷಕ್ಕೆ ಕೊಡಿಸ್ಬಿಡ್ತಾರೆ ಅಂತ ಓಡೋಗಿ ಇವರು ತಗೊಂಡ್ರು. ತಗೊಂಡ ಮೇಲೆ ಮೂರ್ ನಾಮ ಹಾಕ್ಸ್ಕೊಂಡ್ರು. ಸೊ ಈಗ ಏನಾದ್ರೂ ಕೂಡ ಎಸ್ಕೇಪ್ ಆಗಿದ್ದಾರೆ ಉಮಾನಂದ್ ಹಾಗೆ ಅವರ ದಂಪತಿ ಗೌರಿ ಎಸ್ಕೇಪ್ ಆಗಿದ್ದಾರೆ. ದೂರು ದಾಖಲಾಗಿ ತಿಂಗಳಾದ್ರೂ ನೋ ಯೂಸ್, ಏನು ಇಲ್ಲ. ಪೊಲೀಸ್ ಠಾಣೆಗೆ ಇವರಿಬ್ರು ಚೇತನ ಅಂಡ್ ಪ್ರಕಾಶ್ ದಂಪತಿ ಓಡಾಡಿದ್ದೆ ಓಡಾಡಿದ್ದು, ಆದ್ರೂ ಕೂಡ ನ್ಯಾಯಕ್ಕಾಗಿ ಆಗ್ರಹಿಸ್ತಾ ಇದ್ದಾರೆ. ಇನ್ನಾದ್ರೂ ಕೂಡ ಸ್ವಲ್ಪ ಯೋಚನೆ ಮಾಡಿ, ಮಾರ್ಕೆಟಿಂಗು ಆ ಆ್ಯಡ್ ಬಂತು ಈ ಆ್ಯಡ್ ಬಂತು, ಎರಡೂವರೆ ಲಕ್ಷಕ್ಕೆ ಸೈಟ್ ಸಿಗುತ್ತೆ ಅಂತ ಹೇಳಿದ್ರೆ ನಿಮ್ ಕತೆನೂ ಇಷ್ಟ ಆಗೋದು. ಸರಿ, ಈಗ ವಂಚನೆಗೊಳಗಾದ್ರಲ್ಲ ಅವ್ರು ಯಾರು, ಚೇತನ ಅಂಡ್ ಪ್ರಕಾಶ್ ಅವ್ರು ಏನ್ ಹೇಳಿದ್ರು, ಯಾವ ತರ ಹೇಳಿದ್ರು, ಹೇಗ್ ವಂಚನೆಗೊಳಗಾದ್ರು ಅಂತ ಆ ವಿಡಿಯೋನ ಒಂದ್ಸರಿ ಪ್ಲೇ ಮಾಡಿ.
ನಾವು ನೆಲಮಂಗ್ಲದ ಹತ್ರ ಬೈರೇಗೌಡನಹಳ್ಳಿ ಹತ್ರ ಸೈಟ್ ತಗೊಂಡಿದ್ದು. ಸೈಟ್ಗೆ ರಿಜಿಸ್ಟರ್ ಮಾಡಿಸಿದ್ದು ಉಮಾನಂದನ ಅನ್ನೋರ ಹತ್ರ. ಅವ್ರು ಇವಾಗ ನಮಗೆ ಕಾಲ್ಗೂ ಸಿಗ್ತಾ ಇಲ್ಲ, ನಮ್ದು ಅಮೌಂಟು ಪೇ ಮಾಡ್ತಾ ಇಲ್ಲ. ಹಾಗಾಗಿ ನಾವು ಸ್ಟೇಷನಲ್ಲಿ ಕೂಡ ನಾವು ಕಂಪ್ಲೇಂಟ್ ಕೊಟ್ಟಿದ್ದು, ಮಾರ್ನಾಕ್ನಲ್ಲಿ ಸ್ಟೇಷನಲ್ಲಿ ಲೊಕೇಶನ್ ಅವರು ಹ್ಯಾಂಡಲ್ ಮಾಡ್ತಿದ್ದಾರೆ ಆ ಒಂದು ಏನಿದೆ ಕೇಸ್ನ. ಅವನು ಏನು ರೆಸ್ಪಾನ್ಸ್ ಮಾಡ್ತಿಲ್ಲ. ಆ್ಯಕ್ಚುಲಿ ನಾವು ಕಂಪ್ಲೇಂಟ್ ಕೊಟ್ಟು ಒಂದು ಮೂರ್ನಾಲ್ಕು ತಿಂಗಳಾಗಿದೆ. ಮೂರ್ನಾಲ್ಕು ತಿಂಗಳು ಮುಂಚೆ ನಾವು ಕಂಪ್ಲೇಂಟ್ ಕೊಟ್ಟಾಗ ಒಂದು ಏನಿದೆ ಫೋನ್ ನಂಬರ್ ಅದು ಆಕ್ಟಿವ್ ಆಗಿತ್ತು, ಅವ್ನಿಗೆ ಕಾಲ್ ರಿಸ್ ಹೋಗ್ತಾ ಇತ್ತು. ಆದ್ರೂ ಅವರು ಇನ್ನೊಬ್ರು ಅವ್ರ ಜೊತೆ ಇದ್ದಾರೆ, ಗೌರಿ ಅಂತ, ಅವರು ಅಸಿಸ್ಟೆಂಟು. ಅವ್ರದ್ದು ಎಲ್ಲಾನು ನಮ್ದು ಡಾಕ್ಯುಮೆಂಟ್ಸ್ ಎಲ್ಲ ಅವರೇ ಇದು ಮಾಡಿದ್ದು. ನಾವು ಅಮೌಂಟ್ ಪೇ ಮಾಡ್ಬೇಕಾದ್ರೂ ಕೂಡ ಅವರೇ ಇದ್ರು. ಅವ್ರಿಗೂ ಕೂಡ ಕಾಲ್ ಮಾಡಿದ್ರು, ನಾವು ಊರಲ್ಲಿ ಇದೀವಿ ಬರ್ತೀವಿ ಅಂತ ಕೂಡ ಹೇಳಿದ್ರು. ಪೊಲೀಸ್ ಅವರೇ ಕಾಲ್ ಮಾಡಿದ್ರು, ಬರ್ತೀವಿ ಅಂತ ಹೇಳಿದ್ರು. ಇವಾಗ ಒಂದು ಫೋನ್ ಆಕ್ಟಿವ್ ಇಲ್ಲ, ಅದೇನಾಗ್ತಿದೆ ನಂಗೆ ಗೊತ್ತಾಗ್ತಾ ಇಲ್ಲ. ಪೊಲೀಸ್ ಅವರು ಕೂಡ ನಮ್ಗೇನು ರೆಸ್ಪಾನ್ಸ್ ಮಾಡ್ತಿಲ್ಲ. ಅದೇ ಅವ್ರದ್ದು ಪ್ಲೇಸ್ ಎಲ್ಲಿದೆ, ಜಾಗ ಹುಡುಕೊಡಿ ಅಂತ ನಮ್ಗೆ ಹೇಳ್ತಿದ್ದಾರೆ. ನಾವೇ ಹುಡ್ಕೊಂಗಿದ್ದಿದ್ರೆ ನಾವೇ ಅವನ್ನ ಟ್ರೇಸ್ ಮಾಡ್ಬೋದಾಗಿತ್ತಲ್ವ, ನಮ್ಮ ಕೈಲಿ ಆಗ್ತಿಲ್ಲ ಅಂತಾನೆ ನಾವು ಕಂಪ್ಲೇಂಟ್ ಕೊಟ್ಟಿರೋದು. ಅದಾದ್ಮೇಲೆ ಆ, ಈ ಒಂದು ಸೈಟ್ನ ನಾನು ಆನ್ಲೈನ್ ಅಲ್ಲಿ ನೋಡಿದ್ದು, ಅಂದ್ರೆ ಯೂಟ್ಯೂಬ್ ಅಲ್ಲಿ ಈ ತರ ಫೇಸ್ಬುಕ್ ಅಲ್ಲೆಲ್ಲ ಬರುತ್ತಲ್ವ, ಆ ತರ ಹ್ಯಾಡ್ ಅಲ್ಲಿ ನಾನು ನೋಡಿ ತಗೋಬೇಕು ಅಂತ ಅನ್ಕೊಂಡಿದ್ದು. ಎಲ್ರಿಗೂ ಒಂದ್ ಕನ್ಸಿರುತ್ತಲ್ವಾ, ಬೆಂಗಳೂರಲ್ಲಿ ಒಂದ್ ಸ್ವಂತ ಮನೆ ಕಟ್ಬೇಕು ಅಥವಾ ಒಂದ್ ಸೈಟ್ ತಗೋಬೇಕು ಅಂತ. ನಾವು ಅದೇ ತರ ತಗೋಬೇಕು ಅಂತ ಹೇಳಿ ಬೆಂಗಳೂರಲ್ಲಂತೂ ನಾವು ತಗೊಳಕ್ಕಾಗಲ್ಲ, ಅಟ್ಲೀಸ್ಟ್ ಎಲ್ಲೋ ಒಂದ್ ಕಡೆ ತಗೊಳ್ಳೋಣ, ಫ್ಯೂಚರ್ ಅಲ್ಲಿ ಮಕ್ಳಿಗೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಗೊಳ್ಳೋಣ ಅಂತ ಹೇಳಿ ನಾವು ಅಲ್ಲಿ ಪ್ಲಾನ್ ಮಾಡ್ದೋ. ಫಸ್ಟ್ ನಾವು ಅಲ್ಲಿ ಜಾಗನ ನೋಡಾದ್ಮೇಲೆ ಅದನ್ನ ಲಾಕ್ ಮಾಡಿಸ್ಬೇಕಲ್ವಾ, ಅಂದ್ರೆ ಆ ಜಾಗ ನಮ್ದೇ ಅಂತ ಒಂದ್ ಫಿಕ್ಸ್ ಮಾಡಿಸ್ಕೋಬೇಕಾದ್ರೆ ಐವತ್ ಸಾವಿರ ಅಡ್ವಾನ್ಸ್ ಅಂತ ಹೇಳಿ ನಾವು ಕ್ಯಾಶ್ ರೂಪದಲ್ಲಿ ಅಂದ್ರೆ ಒಂದು ಅಮೌಂಟ್ ಇದನ್ನ ಐವತ್ ಸಾವಿರ ನಾವು ಅವ್ರಿಗೆ ಕೊಟ್ಟಿದ್ದು. ಅದಾದ್ಮೇಲೆ.